ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಮಗೂ ಒಂದು ಇನ್ಸ್ಪಿರೇಷನ್ ಅಲ್ವಾ.
ಹಿಂದೂ ಧರ್ಮದಲ್ಲಿ ಸೃಷ್ಟಿಯಲ್ಲಿ ಸಿಗುವ ಎಲ್ಲ ಅಂಶಗಳಲ್ಲಿ ದೇವರ ರೂಪ ಇದೆ, ದೇವರ ಸ್ವರೂಪ ಇದೆ ಅಂತ ನಾವು ಕರಿತೀವಿ. ಅದರಲ್ಲಿ ಎಷ್ಟೊಂದು ಸಸ್ಯಗಳು, ಮರಗಿಡಗಳು, ಹೂವುಗಳು, ಪ್ರಕೃತಿಯಲ್ಲಿ ಸಿಗುವಂಥ ಎಷ್ಟೊಂದು ತರಹ ನಮಗೆ ಸಿಗುವಂಥ ಸಂಪನ್ಮೂಲ ಇರ್ಬೋದು, ಎಲ್ಲವನ್ನು ಭಗವಂತನ ಸೃಷ್ಟಿ ಅಂತ ಕರಿತೀವಿ. ಅಲ್ಲಿ ಭಗವಂತ ಇದ್ದಾನೆ, ಅವನ ಸ್ವರೂಪವೇ ಇದೆ ಅಂತ ನಾವು ಭಾವಿಸ್ತೀವಿ. ಆ ಭಗವಂತನ ಸ್ವರೂಪದ ಕೆಲವೊಂದು ಸಸ್ಯಗಳಲ್ಲಿ ಆ ಸಾತ್ವಿಕ ಗುಣಗಳು, ಮಂತ್ರತಂತ್ರ ಯಂತ್ರಗಳನ್ನು ಮಾಡಿಕೊಳ್ಬೋದಾದಂತಹ ಕೆಲವೊಂದು ಉಪಯುಕ್ತವಾದ ಮಾಹಿತಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ, ಇವತ್ತು ಹಂಚ್ಕೋತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಈ ಸಸ್ಯದ ಬಗ್ಗೆ ನಾನು ಹೇಳಿದ್ದೀನಿ. ಇದರಲ್ಲಿ ಎಷ್ಟೊಂದು ಉಪಯೋಗಗಳನ್ನು ಹೇಳಿದ್ದೀನಿ. ಆಯುರ್ವೇದಕ್ಕೆ ಬಳಸ್ಕೊಳ್ಳೋದಾಗಲಿ ಮತ್ತು ದೇವರಿಗೆ ಅರ್ಪಿಸೋದರ ಬಗ್ಗೆ ಆಗಲಿ ಹೇಳಿದ್ದೀನಿ. ಅದರದ್ದು ವಿಡಿಯೋ ಮಾಹಿತಿ ಬೇಕು ಅಂದರೆ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ, ಆ ವಿಡಿಯೋದನ್ನ ನೀವು ನೋಡಿ. ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಈ ಸಸ್ಯದ ಬಗ್ಗೆ, ಸಸ್ಯದ ಜಾತಿಗಳ ಸೇರಿರೋ ಒಂದು ಪ್ರಭೇದ ಇದು. ಹೌದು, ಇದು ಪ್ರಿಯ, ಶಿವನ ಪ್ರಿಯ, ಶಿವನಿಗೆ ಪ್ರಿಯವಾದ ಹೂವು. ಹೌದು, ಯಾವುದು ಅಂತ ಇದ್ದೀರಾ? ಹೌದು, ಇದು ಯಾವುದು ಬೇರೆ ಯಾವುದು ಅಲ್ಲ, ತುಂಬೆ ಗಿಡ. ತುಂಬೆ ಗಿಡ ಅಂದ ತಕ್ಷಣ ಬರೋದು ಪೂಜೆಗೆ ಬಳಸ್ತಾರಲ್ವ, ಶಿವನ ಪೂಜೆಗೆ ಬಳಸ್ತಾರಲ್ವ, ಶಿವನಿಗೆ ಇಷ್ಟವಾದ ಹೂವು ಇದು, ಶಿವ ಪೂಜೆಗೆ ಬಳಸುವಂಥ ಹೂವು. ಇದ್ರ ಬಗ್ಗೆ ಏನು ಅಷ್ಟೊಂದು ಮಾಹಿತಿ ಹೇಳ್ತಾ ಇದ್ದಾರೆ ಅಂತನಾ? ಹೌದು, ಇದ್ರ ಬಗ್ಗೆ ಆಯುರ್ವೇದದಲ್ಲಿ ಔಷಧಿ ರೂಪದಲ್ಲಿ ಎಲ್ಲ ಥರ ನಾವು ಪ್ರಯೋಜನಗಳನ್ನ ಪಡ್ಕೊಂಡಿದ್ದೀವಿ, ಪಡ್ಕೋತಾ ಇದ್ದೀವಿ, ಇನ್ನೂ ಪಡ್ಕೋತಾನೆ ಇರ್ತೀವಿ. ಯಾಕೆಂದರೆ ಪ್ರಕೃತಿಯಲ್ಲಿ ಸಿಗುವಂತಹ ದೈವ ಸ್ವರೂಪಗಳಿವೆಲ್ಲ. ಹಾಗಾಗಿ ಈ ಸಸ್ಯದ ಬಗ್ಗೆ ಇನ್ನೊಂದಷ್ಟು ಮಾಹಿತಿನ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಈ ಗಿಡದ ಬಗ್ಗೆ ಎಷ್ಟೊಂದು ಜನ ಗೊತ್ತಿದೆ ಅವ್ರಿಗೆಲ್ಲ, ದೇವರಿಗೆ ಅರ್ಪಿಸ್ತಾರೆ ಅನ್ನೋದು ಗೊತ್ತಿದೆ. ಕೆಲವೊಬ್ರಿಗೆ ಈ ತಂತ್ರ ಮಂತ್ರ ಮಾಡ್ತಾರೆ ನೋಡಿ, ಅವರು ಕೂಡ ಈ ಹೂವನ್ನ, ಈ ಗಿಡನ, ಈ ಬೇರನ್ನು, ಈ ಸಸ್ಯದ ಬೇರನ್ನು ತುಂಬ ಚೆನ್ನಾಗಿ ಉಪಯೋಗ ಮಾಡ್ಕೋತಾರೆ ಅವರು. ಮತ್ತು ನಮಗೂ ಕೂಡ ಅಷ್ಟೆ. ಅದು ಕೆಲವರು ಅವರು ಮಂತ್ರತಂತ್ರ ಮಾಡೋರ್ಗೆ ಮಾತ್ರನೇ ಗೊತ್ತಿರುತ್ತೆ, ಸಾಮಾನ್ಯ ಜನರಾದ ನಮಗೆ ತಿಳಿದಿರಲ್ಲ ಅದು. ಈ ಎಲ್ಲ ಕಡೆಯೂ ಬೆಳೆಯುವಂಥ ಸಸ್ಯ ಇದು, ಎಲ್ಲಂದರಲ್ಲಿ ಬೆಳೆಯುತ್ತೆ. ಈ ವಾತಾವರಣ ತಂಪಾಗಿದ್ದರೆ ಅದಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳು ವಾತಾವರಣ ಅಲ್ಲಿ ಸೃಷ್ಟಿಯಾಗಿದ್ದರೆ ಅಲ್ಲಿ ಕೂಡ ಬೆಳೆಯುತ್ತೆ. ಎಲ್ಲಂದರಲ್ಲಿ ಬೆಳೆಯುವಂಥ ಸಸ್ಯ ಇದು ತುಂಬೆ ಗಿಡ. ಮತ್ತು ಇದನ್ನು ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಗೊತ್ತಾ? ಇದನ್ನು ದ್ರೋಣ ಪುಷ್ಪಿ ಅಂತ ಕರೀತಾರೆ. ತುಂಬೆ ಗಿಡ ಶಿವನ ಹೂವು, ಸದಾಪುಷ್ಪ, ಶಿವನಿಗೆ ಅರ್ಪಿಸುವಂಥ ಹೂವು. ನಿತ್ಯವೂ ಬಿಡುತ್ತಾನೇ ಇರುತ್ತೆ ಹೂವು ಇದು. ಹೂವು ಬಿಡಿಸಿದಷ್ಟು ಮತ್ತೆ ಮತ್ತೆ ಆ ಹೂವು ಅಷ್ಟಷ್ಟೇ ಬಿಟ್ಟಿರುತ್ತೆ ಇದು. ನಿತ್ಯ ಪುಷ್ಪವಾಗಿ ಕೂಡ ಶಿವನಿಗೆ ಅರ್ಪಿಸ್ತೀವಿ ಇದನ್ನು. ಇದರಿಂದ ನಾವು ಆಯುರ್ವೇದ ಔಷಧಿಗಳನ್ನಾಗಿ ಬಳಸ್ಕೊಂಡಿರ್ತೀವಿ. ಎಷ್ಟೊಂದು ಆಯುರ್ವೇದ ಔಷಧಿಗಳ ಮದ್ದುಗಳನ್ನು ದೇಹಕ್ಕೆ ತೊಗೊಂಡಿದ್ದೀವಿ. ಆರೋಗ್ಯಕ್ಕೆ, ನಮ್ಮ ಅನಾರೋಗ್ಯ ಸಮಸ್ಯೆಗಳಿಗೆ ಆರೋಗ್ಯ ಸರಿಪಡಿಸೋದಕ್ಕೋಸ್ಕರ ದೇಹಕ್ಕೆ ನಾವು ಸ್ವೀಕರಿಸ್ತೀವಿ ಇದು ಆಹಾರ ರೂಪದಲ್ಲಿ, ಔಷಧಿ ರೂಪದಲ್ಲಿ. ಮತ್ತು ಈ ಪೂಜೆಗೂ ಕೂಡ ಸ್ವೀಕರಿಸ್ತೀವಿ ಅನ್ನೋದು ಗೊತ್ತು. ಮತ್ತು ಈ ತಂತ್ರಕ್ಕೆ ನಾವು ಸ್ವೀಕರಿಸ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇರಲಿಲ್ಲ. ಆದರೆ ಈಗ ನನಗೆ ಇದ್ರ ಬಗ್ಗೆ ಗೊತ್ತಾಗಿದೆ. ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ಮಾಹಿತಿನ ಹೇಳ್ತಾ ಇದ್ದೀನಿ. ಹೌದು, ಇದೊಂದು ಲಕ್ಷ್ಮೀದೇವಿ ಆಶೀರ್ವಾದವನ್ನು ಪಡೆಯಬಹುದಾದಂತಹ ಸಸ್ಯ ಇದು. ತಾಂತ್ರಿಕ ಶಕ್ತಿಯುಳ್ಳ ಗಿಡವಾಗಿದೆ ಇದು. ಇದರಲ್ಲಿ ಇನ್ನೊಂದಷ್ಟು ಮಾಹಿತಿನ ನಾನು ಹೇಳ್ತೀನಿ ನಿಮಗೆ. ಈ ತುಂಬೆ ಗಿಡನ ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ಥರ ಉಪಯೋಗ ಮಾಡ್ಕೋಬೇಕು ಮಂತ್ರತಂತ್ರಗಳಿಗೆ ಅಂತ ಕೇಳೋದಾದರೆ ನಾನು ಹೇಳ್ತೀನಿ. ಏನು ಅಂದರೆ, ತುಂಬ ಈ ದೃಷ್ಟಿದೋಷ ಇರುತ್ತೆ, ಈ ಒಂಥರ ಮಾಟ ಮಂತ್ರ ದೋಷ, ಜಾಸ್ತಿ ಜನಗಳ ದೃಷ್ಟಿ ಈ ಥರ ಎಲ್ಲ ಇರುತ್ತೆ. ಮತ್ತು ಆರೋಗ್ಯ ಸಮಸ್ಯೆ ಜಾಸ್ತಿಯೇ ಇರುತ್ತೆ. ಈ ಥರ ಇರುವವರು ಇದನ್ನು ಔಷಧಿ ರೂಪದಲ್ಲಿ ಸೇವನೆ ಮಾಡಬಹುದು. ಅದಲ್ಲದೇ ಕೂಡ ಇದನ್ನು ಯಂತ್ರದ ರೂಪದಲ್ಲಿ ಮಾಡಿಕೊಂಡು ಅದನ್ನು ನಮ್ಮ ದೇಹಕ್ಕೆ ನಾವು ಹಾಕೋಬೋದು. ಇದನ್ನು ದೇಹದಲ್ಲಿ ನಾವು ಅದನ್ನು ಹಾಕೊಳ್ಳೋದ್ರಿಂದ, ಕೈಗೆ ಹಾಕ್ಕೊಳ್ಳೋದಾಗಲಿ ಅಥವಾ ಕುತ್ತಿಗೆಗೆ ಹಾಕೊಳ್ಳೋದಾಗಲಿ, ಈ ದಾರ ಯಂತ್ರದ ಥರ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ನಮಗೆ ಈ ಸಮಸ್ಯೆಗಳು, ಆರೋಗ್ಯ ಅನಾರೋಗ್ಯ ಸಮಸ್ಯೆಗಳು, ಆರೋಗ್ಯದಲ್ಲಿ ಉಂಟಾಗಿರುವ ಏರುಪೇರುಗಳು ಮತ್ತು ಈ ದೃಷ್ಟಿದೋಷಗಳು, ಇವನ್ನೆಲ್ಲ ನಾವು ಕಡಿಮೆ ಮಾಡ್ಕೋಬಹುದು. ಹೌದು, ಅದು ಹೇಗೆ ಮಾಡೋದು ಅಂತೀರಾ? ಹೇಳ್ತೀನಿ ನೋಡಿ. ಈಗ ತುಂಬೆ ಗಿಡ ಅಂದ ತಕ್ಷಣ ತಕ್ಷಣ ಹೋಗಿ ಕಿತ್ಬಿಡೋದಲ್ಲ. ಅದನ್ನು ನಾವೇನು ಮಾಡಬೇಕು ಅಂದರೆ, ಕೀಳೋದಕ್ಕೂ ಒಂದು ಪದ್ಧತಿ ಇದೆ, ಯಾವಾಗ ಕೀಳಬೇಕು ಅನ್ನೋದು ಒಂದು ಕೂಡ ರೀತಿ ಇದೆ. ಅದು ಯಾವತ್ತು ಅಂದರೆ ಸೋಮವಾರ ದಿನ ಅದನ್ನು ಕೀಳಬಾರ್ದು, ಅದನ್ನು ಮಂಗಳವಾರ ದಿನ ಕೀಳಬೇಕು. ಅದಕ್ಕೆ ಸೋಮವಾರ ರಾತ್ರಿ ಅಥವಾ ಸಂಜೆ ಸೂರ್ಯ ಅಸ್ತ ಆಗೋ ಟೈಮಲ್ಲಿ ನೀರು ಹಾಕಿ ಆ ಗಿಡಕ್ಕೆ ಕೇಳ್ಕೋಬೇಕು ನಾವು. ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ, ನನಗೆ ಈ ಥರ ನನ್ನ ಕುಟುಂಬದಲ್ಲಿ ಈ ಥರ ಒಂದು ಅನಾರೋಗ್ಯ ಸಮಸ್ಯೆ ಆಗಿದೆ, ನನಗೆ ನಿನ್ನಿಂದ ಸಹಾಯ ಬೇಕು, ನೀನು ನನ್ನನ್ನು ನಮಗೆ ಅನುಗ್ರಹ ಮಾಡಬೇಕು, ನಮ್ಮ ಇರುವಂಥ ಅನಾರೋಗ್ಯ ಸಮಸ್ಯೆಗಳನ್ನ ನಮಗೆ ಸರಿಪಡಿಸಬೇಕು, ಈ ಥರ ದೃಷ್ಟಿದೋಷ ಆಗಿದೆ, ಈ ಥರ ಮಕ್ಳಿಗೆ ಈ ಥರ ತೊಂದರೆಗಳಾಗಿದೆ, ಇನ್ನು ನಿಮ್ಮ ಯಾವ ಯಾವ ತೊಂದರೆಗಳಿರ್ತಾವೋ ನಿಮಗೆ ಆ ಥರ ಒಂದು ತೊಂದರೆಗಳನ್ನೆಲ್ಲ ಹೇಳಿಕೊಂಡು ಆ ಗಿಡಕ್ಕೆ ನಮಸ್ಕಾರ ಮಾಡಿ ನೀರು ಹಾಕಿ ಬರಬೇಕು. ತಿರ್ಗ ನೆಕ್ಸ್ಟ್ ಡೇ ಬೆಳಿಗ್ಗೆ, ಮಾರನೆಗೆ ಬೆಳಿಗ್ಗೆ, ಮರುದಿನ ಬೆಳಿಗ್ಗೆನೇ ಹೋಗಿ ಮತ್ತೆ ನೀರು ಹಾಕಿ ಆ ಗಿಡಕ್ಕೆ ಕೈ ಮುಗಿದು, ನಾವು ಈ ಸಮಸ್ಯೆಯಿಂದ ನಾವು ಬಳಲ್ತಾ ಇದ್ದೀವಿ, ಇದಕ್ಕೆ ಪರಿಹಾರವಾಗಿ ನಿನ್ನನ್ನು ನಾವು ನಮ್ಮ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ, ದಯವಿಟ್ಟು ನೀವು ನಮ್ಮ ಮನೆಗೆ ಬಂದು ನಮ್ಮ ಈ ಎಲ್ಲ ನೋವುಗಳನ್ನ ದೂರ ಮಾಡಿ, ನಮ್ಮ ಈ ಅನಾರೋಗ್ಯವನ್ನು ಸರಿಪಡಿಸಿ, ನಮ್ಮ ಈ ದೃಷ್ಟಿದೋಷಗಳಿಂದ ನಮ್ಮನ್ನು ಮುಕ್ತಗೊಳಿಸಿ ಅಂತ ಗಿಡದ ಹತ್ರ ಬೇಡಿಕೆಯನ್ನು ಹೇಳಿಕೊಂಡು ಆ ಗಿಡನ ಬೇರು ಸಮೇತ, ಮೊಟಕುಗೊಳಿಸ್ಬಾರ್ದು, ಬೇರು ಸಮೇತ ಒಂದು ಗಿಡನ ತೊಗೊಂಡು ಬರಬೇಕು ಮನೆಗೆ. ತೊಗೊಂಡು ಬಂದು ಆ ಗಿಡದಲ್ಲಿ ಬೇರು ಮಾತ್ರ, ಕಾಂಡ, ಎಲೆಗಳು, ಹೂವುಗಳನ್ನೆಲ್ಲ ಸಪ್ರೇಟ್ ಮಾಡಿ ಆ ಬೇರನ್ನು ಮಾತ್ರ ಸಪ್ರೇಟ್ ಮಾಡಿಕೊಂಡು ಆ ಬೇರನ್ನು ಈ ಪೂಜೆ ಮಾಡಬೇಕು. ಒಂದು ಎಷ್ಟು ದಿನ ಅಂದರೆ ಒಂದು 5 ದಿನ, ಒಂದು 7 ದಿನ ಈ ಬೇರನ್ನು ಒಂದು ತಟ್ಟೆಯಲ್ಲಿ ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ವಿಭೂತಿ, ಹೂವುಗಳನ್ನು ಹಾಕಿ ಅರ್ಪಿಸಿ ಊದುಬತ್ತಿಯಿಂದ ಪೂಜೆ ಮಾಡಬೇಕು. ಹೀಗೆ 5 ದಿನ ಪೂಜೆ ಮಾಡಿ ಅಥವಾ 7 ದಿನ ಪೂಜೆ ಮಾಡಿ ಅದನ್ನು ದೇವ್ರ ಹತ್ರ ಮತ್ತೆ ಕೇಳ್ಕೋಬೇಕು. ನೋಡಪ್ಪ, ನಾನು ಈ ಥರ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ, ಇದರಿಂದ ನನಗೆ ಪರಿಹಾರ ಸಿಕ್ಕಿದೆ, ನಾನು ಅದಕ್ಕಾಗಿ ಇದನ್ನು ಧರಿಸ್ತಾ ಇದ್ದೀನಿ ಅಂದ್ಬಿಟ್ಟು ಕೇಳಿಕೊಂಡು ಆ ದಾರಾನ ಕೈಗೆ ಒಂದು ತಾಯ್ತ ಇರುತ್ತೆ ನೋಡಿ, ತಾಯ್ತಗಳು ಸಿಗುತ್ತೆ ಈ ಗಂದಿಗೆ ಅಂಗಡಿಗಳಲ್ಲೆಲ್ಲ ಖಾಲಿ ತಾಯ್ತಗಳು ಸಿಗುತ್ತೆ. ಅದನ್ನು ತಂದು ಅದ್ರ ಒಳಗಡೆ ಈ ಬೇರುಗಳನ್ನೆಲ್ಲ ಹಾಕಿ, ಎಷ್ಟು ಜನಕ್ಕೆ ಆ ಥರ ಸಮಸ್ಯೆ ಆಗಿದೆ, ಚಿಕ್ಕ ಮಕ್ಕಳಿದ್ರೆ ಚಿಕ್ಕವ್ರಿಗೆ, ದೊಡ್ಡವ್ರ ಸಮಸ್ಯೆ ಇದ್ದರೆ ದೊಡ್ಡವ್ರಿಗೆ, ಎಷ್ಟು ಜನಕ್ಕೆ ಆಗಿರುತ್ತೆ ಅಷ್ಟು ಜನಕ್ಕೆ, ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ, ನಿಮಗೆ ಎಲ್ಲರೂ ಹಾಕ್ಕೋಬೇಕನ್ಸಿದ್ರೆ ಎಲ್ಲರಿಗೂ ಸೇರಿಸಿ ಒಂದಷ್ಟು ತಾಯ್ತಗಳನ್ನ ಖಾಲಿದು ಸಿಗುತ್ತೆ, ತೊಗೊಂಡು ಬನ್ನಿ. ಅದನ್ನು ಕೆಂಪು ದಾರ ಅಥವಾ ಕಪ್ಪು ದಾರಗಳಿಂದ ಕಟ್ಕೋಬೇಕಾಗುತ್ತೆ. ಆ ದಾರ ತೊಗೊಬಂದು ಆ ತಾಯ್ತದೊಳಗಡೆ ಈ ಬೇರುಗಳನ್ನ ಪೂಜೆ ಮಾಡಿ ಇಟ್ಟಿರುವಂಥ ಬೇರುಗಳಿರುತ್ತೆ ನೋಡಿ, ಆ ಬೇರುಗಳನ್ನ ಅದರೊಳಗಡೆ ತುಂಬಿಸ್ಬೇಕು. ಒಂದು ಬೇರು ತುಂಬಿಸ್ಬೇಕು, ಒಂದೊಂದು ಒಂದೊಂದಕ್ಕೆ ತುಂಬಿಸ್ಕೊಂಡು ಅದನ್ನು ಮುಚ್ಚಳ ಇರುತ್ತೆ ಆ ಚಿಕ್ಕದು, ಅದನ್ನು ಅದರೊಳಗಡೆ ಹಾಕಿ ಮುಚ್ಚಿಬಿಡಬೇಕು. ಮುಚ್ಚು ಮತ್ತು ಅದನ್ನು ಒಂದು ಊದುಬತ್ತಿ ಹಾಕಿ ಕರ್ಪೂರದ ಧೂಪದೀಪ ಹಾಕಿ ಪೂಜೆ ಮಾಡಿ, ಈ ಥರ ಕಣ್ಣು ದೃಷ್ಟಿಯಾಗಿದೆ, ಆರೋಗ್ಯದ ಸಮಸ್ಯೆ ಆಗಿದೆ, ಮತ್ತು ಈ ತಂತ್ರಮಂತ್ರಗಳ ಪ್ರಭಾವದಿಂದ ದುಷ್ಟಶಕ್ತಿಗಳ ಪ್ರಭಾವ ನಮಗೆ ಹೆಚ್ಚಾಗಿದೆ, ಇದೆಲ್ಲ ನಿವಾರಣೆ ಮಾಡಿಬಿಡು ಅಂತ ದೇವಿ ಹತ್ರ ಕೇಳಿಕೊಂಡು, ಜಗನ್ಮಾತೆ ಹತ್ರ ಕೇಳಿಕೊಂಡು, ಶಿವನ ಹತ್ರ ಕೇಳಿಕೊಂಡು ಈ ದಾರನ ನಮಸ್ಕಾರ ಮಾಡಿ ಈ ದಾರನ ಕಟ್ಕೋಬೇಕು. ಕುತ್ತಿಗೆಗಾದರೂ ಕಟ್ಕೋಬೋದು, ಕೈಗಾದರೂ ಕಟ್ಕೋಬೋದು.
ಇದನ್ನು ಈ ಥರ ಕಟ್ಕೊಂಡ್ರೆ ತುಂಬಾ ಒಳ್ಳೆಯ ಪ್ರಯೋಜನನ ನೀವು ಪಡಿತೀರ. ಇದ್ರ ಫಲನೂ ಕೂಡ ನೀವು ಅನುಭವಿಸ್ತೀರ. ಇದನ್ನು ನಂಬೋರು ಮಾಡ್ಕೊಳ್ಳಿ. ಕೆಲವ್ರಿಗೆ ಇದರಲ್ಲೆಲ್ಲ ನಂಬಿಕೆ ಇರೋದಿಲ್ಲ, ಅಂಥವರು ಇದನ್ನು ಎಲ್ಲ ನಂಬಲ್ಲ, ಇದು ಮೂಢನಂಬಿಕೆ ಅಂತ ತಿಳ್ಕೊತಾರೆ. ಮೂಢನಂಬಿಕೆ ಯಾವುದೂ ಇಲ್ಲ. ಆಯುರ್ವೇದ ಪದ್ಧತಿಗಳು ಎಲ್ಲ ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿದೆ, ಎಲ್ಲ ಕೆಲವೊಂದು ಎಲ್ಲನೂ ಪ್ರೂವ್ ಆಗಿದೆ. ಎಲ್ಲ ಮೂಢನಂಬಿಕೆಗಳಲ್ಲ ಇದು. ನೀವು ಮಾಡಿ ನೋಡಿ, ಇದರ ಒಂದು ಪರಿಣಾಮವನ್ನು ನೀವೇ ಕಂಡು ನಿಮಗೆ ಅನಿಸುತ್ತೆ, ಅಯ್ಯೋ ಇದು ಎಷ್ಟು ಒಳ್ಳೆಯದು ಪರಿಣಾಮ ನನಗೆ ಆಗಿದೆ ನನ್ನ ಜೀವನದಲ್ಲಿ ಅಂತ. ಇದರಿಂದ ಅಷ್ಟು ಒಳ್ಳೆಯ ಉಪಯೋಗವನ್ನು ನೀವು ಪಡ್ಕೋತೀರ. ನಂತರ ನೀವು ಇದನ್ನು ಧರಿಸಿದ ನಂತರ ನಿಮಗೆ ಗೊತ್ತಾಗುತ್ತೆ, ಎಷ್ಟೊಂದು ಬದಲಾವಣೆ ನನ್ನ ಜೀವನದಲ್ಲಾಗಿದೆ, ನನ್ನ ದೇಹದಲ್ಲಿ ಎಷ್ಟೊಂದು ಒಳಿತಾಗಿದೆ, ಆರೋಗ್ಯವಂತ ಆಗಿದ್ದೇನೆ ನಾನು, ಆರೋಗ್ಯವಂತರಾಗಿ ನಾವು ಇದ್ದೀವಿ, ಜೀವನ ನಡೆಸ್ತಾ ಇದ್ದೀವಿ. ಈ ದುಷ್ಟಶಕ್ತಿಗಳು, ಮಾನಸಿಕ ಒತ್ತಡ, ವ್ಯವಹಾರದಲ್ಲಿ ನಷ್ಟ, ದೃಷ್ಟಿದೋಷಗಳು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು, ಈ ಥರ ಎಷ್ಟೊಂದು ಥರದ ಸಮಸ್ಯೆಗಳೇ. ಮನುಷ್ಯ ಅಂದರೆ ಸಾವಿರ ಸಮಸ್ಯೆ ಅವರಿಗೆ. ಆ ಥರ ಕೆಲವೊಂದು ಸಮಸ್ಯೆಗಳು ನಮ್ಮನ್ನ ಜಾಸ್ತಿ ಬಾಧಿಸ್ತಾ ಇರ್ತವೆ. ಆ ಥರ ಸಮಸ್ಯೆಗಳಿಂದ ನಾವು ಮುಕ್ತಿ ಪಡೆದಾಗ ಮನಸ್ಸಿಗೆ ಎಷ್ಟೋ ನೆಮ್ಮದಿ. ಭಗವಂತನಿಗೆ ಸ್ಮರಿಸೋದಕ್ಕೆ, ಭಗವಂತನನ್ನು ನಮಗೆ ಪೂಜಿಸೋದಕ್ಕೆ ನಮಗೆ ಮನಸ್ಸು ಕೂಡ ಬರ್ತಾ ಇರಲ್ಲ. ಆ ಥರದವರು ಈ ಥರ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಮನೆಯಲ್ಲೇ ಮಾಡುವಂಥ ತಂತ್ರ ಇದು. ನೀವು ಕೂಡ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಹೂವು ಸಿಕ್ಕಿದ್ರೆ ಈ ಹೂವನ್ನ ಶಿವನಿಗೆ ಮತ್ತು ಗಣೇಶನ ಪೂಜೆಗೆ ಅರ್ಪಿಸ್ತಾರೆ. ಇದನ್ನು ಸಂಕಷ್ಟಿ ದಿನ ಗಣೇಶನಿಗೆ ಅರ್ಪಿಸ್ತಾರೆ, ಸೋಮವಾರ ದಿನ ಶಿವನಿಗೆ ಅರ್ಪಿಸ್ತಾರೆ. ಈ ಹೂವನ್ನ ಹಾಗೆ ನಿಮ್ಮ ಬೇಡಿಕೆ ಏನಿದೆಯೋ ಅದನ್ನು ಬೇಡಿಕೊಂಡು ದೇವ್ರಿಗೆ ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಲಕ್ಷ್ಮೀ ಮನೆಯಲ್ಲಿ ನಿಲ್ತಾ ಇಲ್ಲ, ನಮ್ಮ ದುಡ್ಡು ಕಾಸಿನ ತೊಂದರೆ ಆಗಿದೆ ಅನ್ನೋರು ಕೂಡ ಈ ಹೂವನ್ನ ಲಕ್ಷ್ಮೀ ದೇವಿಗೆ ಅರ್ಪಿಸ್ಬೇಕು. ಈ ಹೂವು ಸ್ವಲ್ಪ ಸ್ವಲ್ಪನೇ ಸಿಗೋದು ಫ್ರೆಂಡ್ಸ್. ಇದು ಹಾರ ಥರ ಮಾಡಿ ಹಾಕ್ಬೋದು. ಅದು ಚಿಕ್ಕ ಪುಟಾಣಿದು ಹಾರ ಆಗುತ್ತೆ. ಬಿಡಿ ಬಿಡಿಯಾಗಿ ಹೂಗಳನ್ನ ಬಿಡಿಸ್ಕೊಂಡು ಇದನ್ನು ದೇವರಿಗೆ ಅರ್ಪಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಆಮೇಲೆ ನಿಮಗೆ ಈ ಬದಲಾವಣೆ ಏನಿದೆ ಜೀವನದಲ್ಲಿ, ಆ ಬದಲಾವಣೆನ ನೀವು ನೋಡಿದಾಗ ನಿಮಗೆ ಆ ಸಂತೋಷ, ನೆಮ್ಮದಿ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಹಾಗೆ ನೀವು ಚೆನ್ನಾಗಿರಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು. ಆರೋಗ್ಯವಾಗಿದ್ರೇ ಇವಾಗ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ. ಆರೋಗ್ಯ ಒಂದಿದ್ದರೆ ನಾವು ದುಡಿಬೋದು, ಸಾಕಷ್ಟು ದುಡಿಬೋದು, ಏನಾದರೂ ಮಾಡ್ಬೋದು ನಾವು ಆರೋಗ್ಯವನ್ನು ಚೆನ್ನಾಗಿದ್ದರೆ, ಹೌದಲ್ವಾ? ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಆಯಾಗಿರಿ, ಆರಾಮಾಗಿರಿ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಕೆಲವೊಂದು ಈ ಮಂತ್ರತಂತ್ರಗಳು, ಕೆಲವೊಂದು ಆಯುರ್ವೇದ ಮನೆಮದ್ದುಗಳು, ಹೋಮ್ ರೆಮಿಡಿಗಳನ್ನ ಮನೆಯಲ್ಲೇ ಮಾಡಿಕೊಂಡು ನೀವು ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಈ ಗಿಡದ ಮಾಹಿತಿ ಇನ್ನೊಂದಷ್ಟು ಮಾಹಿತಿಗಳು ಇದ್ದಾವೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ತಿಳ್ಕೊಳ್ಳಿ, ಇದರ ಬಗ್ಗೆ ಮಾಹಿತಿನ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ, ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you so much.